ವಿಜಯಪುರ: ಸಾಧನೆಯ ಹಾದಿ ಸುಗಮವಲ್ಲ. ಛಲವಿದ್ದವರು ಮಾತ್ರ ಆ ಹಾದಿಯಲ್ಲಿ ಸಾಗಲು ಸಾಧ್ಯ. ನಮ್ಮ ಕ್ರಿಯೆಗಳಿಗೆ ಪೂರಕವಾಗಿ ಪ್ರತಿಕ್ರಿಯೆ ಇರುತ್ತದೆ. ಅದೇ ರೀತಿ ನಾವು ಅಪೇಕ್ಷೆ ಪಟ್ಟಂತ ಫಲಿತಾಂಶವನ್ನು ಪಡೆಯಲು ಅತಿ ವೇಗವಾಗಿ ಸಾಧನೆಯ ಹಾದಿಯಲ್ಲಿ ಸಾಗಬೇಕಾಗಿದೆ.
ಶಾಲಾಭಿವೃದ್ಧಿ ಈ ಒಂದು ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ.
ಪ್ರತಿಭೆ ಎಲ್ಲರಲ್ಲೂ ಇದೆ.
ಅವ್ರಿಗೂ ಕೂಡ ಕೂಡ ನಮ್ಮ ನಿಮ್ಮೆಲ್ಲರ ಪರವಾಗಿ ಸ್ವಾಗತವನ್ನ ಬಯಸೋಣ.
ಆದರೆ ಆಗಿನ ಆಧುನಿಕ ಜಗತ್ತಿನಲ್ಲಿ ಸ್ಪರ್ಧೆ ಅನಿವಾರ್ಯ. ಇವೆರಡರ ನಡುವೆ ಸಾಮಾಜಿಕ ಜವಾಬ್ದಾರಿಯ ಜೊತೆಗೆ ಹೊಂದಾಣಿಕೆ ಮಾಡಿಕೊಂಡು ಹೋದರೆ ಮಾತ್ರ ಯಶಸ್ಸು ನಿಶ್ಚಿತ ಎಂದು ಶಾಲೆಯ ಎಸ್ಡಿಎಂಸಿ ಅಧ್ಯಕ್ಷರು ಪುರಸಭೆ ಸದಸ್ಯರಾದ ಎ.
ಅದೇ ರೀತಿಯಲ್ಲಿ ಕೃಷ್ಣಪ್ಪ ಅವರು ಕೂಡ ಬಯಸೋಣ. ಮಧೂರವರು ಕೂಡ ಈ ಒಂದು ಕಾರ್ಯಕ್ರಮದಲ್ಲಿ ಬಂದಿದ್ದಾರೆ. ಅವ್ರಿಗೂ ಕೂಡ ನಾವು ಸ್ವಾಗತವನ್ನ ಬಯಸೋಣ.
ರಾಜಣ್ಣ ಹೇಳಿದರು. ವಿಜಯಪುರ ಪಟ್ಟಣದ ಬಾಲಕಿಯರ ಪ್ರೌಢಶಾಲೆಯಲ್ಲಿ ನಡೆದ ಎಸ್.
ವೇಣೂರವರು ಕೂಡ ಬಂದಿದ್ದಾರೆ. ಅವರು ಕೂಡ ನಮ್ಮ ಶಾಲೆಯ ಅಭಿವೃದ್ಧಿ ಸಂಸ್ಥೆಯ ಸದಸ್ಯರಾಗಿದ್ದಾರೆ.
ಎಸ್. ಎಲ್. ಸಿಯಲ್ಲಿ ಅತಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳಿಗೆ ಪ್ರತಿಭಾ ಪುರಸ್ಕಾರ ಮತ್ತು ಶೂ ವಿತರಣೆ ಕಾರ್ಯ ಕ್ರಮದಲ್ಲಿ ಅಧ್ಯಕ್ಷತೆ ವಹಿಸಿ ಮಾತನಾಡಿ, ವಿಶಿಷ್ಟ ಶ್ರೇಣಿಯಲ್ಲಿ ತೇರ್ಗಡೆಗೊಂಡು ಶಾಲೆಗೆ ಕೀರ್ತಿ ತಂದ ಎಲ್ಲಾ ವಿದ್ಯಾರ್ಥಿಗಳ ಉಜ್ವಲ ಭವಿಷ್ಯಕ್ಕೆ ಅವರು ಶುಭ ಹಾರೈಸಿದರು.
ಅವ್ರಿಗೂ ಕೂಡ ನಾವು ಸ್ವಾಗತವನ್ನ ಬಯಸ್ತಾ ಇದ್ದೇವೆ. ಮಂಜುಳಾ ಮೇಡಮ್ ಅವರು ಬಂದಿದ್ದಾರೆ. ಅವರು ಕೂಡ ನಮ್ಮ ಶಾಲೆಯಲ್ಲಿ ಸಕ್ರಿಯವಾಗಿ ಎಲ್ಲ ಕಾರ್ಯಕ್ರಮಗಳಲ್ಲಿ ಭಾಗವಹಿಸಿ ಕಾರ್ಯಕ್ರಮಗಳನ್ನು ಯಶಸ್ವಿಗೊಳಿಸ್ತಿದ್ದಾರೆ. ಬಾಬಣ್ಣರವರು ಸದಾಕಾಲ ನಮ್ಮ ಶಾಲೆಗೆ ಎಲ್ಲ ಅದೇ ರೀತಿಯಲ್ಲಿ ವಿಜಯಪುರದ ವಾಸಿಗಳಾಗಿರ್ತಕ್ಕಂಥ ನಮ್ಮ ಶಾಲೆಯ S D M C member ಆಗಿರ್ತಕ್ಕಂಥ ನಮ್ಮ ಲಕ್ಷ್ಮಣ್ ಅವರು ಕೂಡ ಬಂದಿದ್ದಾರೆ.
ಕಾರ್ಯ ಕ್ರಮದಲ್ಲಿ ಶಾಲೆ ಮುಖ್ಯ ಶಿಕ್ಷಕರಾದ ರಾಜು ಅವಳಕರು, ಎಸ್. ಡಿ. ಎಂ. ಸಿಯ ಸದಸ್ಯರಾದ Krishnappa, Madhu, Lakshan, ಬಾಬು, ಮಂಜುಳಾ, ವೇಣುಗೋಪಾಲ್, ಮುನಿನಾರಾಯಪ್ಪ, ಶಾಲಾ ಶಿಕ್ಷಕರು, ವಿದ್ಯಾರ್ಥಿಗಳು ಹಾಜರಿದ್ದರು. ಕಳೆದ ಸಾಲಿನಲ್ಲಿ ಹೆಚ್ಚು ಅಂಕ ಗಳಿಸಿದ ವಿದ್ಯಾರ್ಥಿಗಳು ಸನ್ಮಾನ ಕಾರ್ಯ ಕ್ರಮ ನಡೆಸಿದರು.
ಟೇಬಲ್ ಇನ್ನು ಸ್ವಲ್ಪ ಹಿಂದಕ್ಕೆ ತಳ್ಳು, ಸ್ವಲ್ಪ ಹಿಂದಕ್ಕೆ ತಳ್ಳು. ಕಟ್ಟಾಗ್ತಾರೆ ಮಕ್ಕಳು.
ಇದು ಸರ್ಕಾರದಿಂದ ಕೊಡ್ತಕ್ಕಂಥದ್ದು. ಇದರ ಸದುಪಯೋಗವನ್ನ ಮಾಡ್ಕೊಳ್ಳಿ, ಜೋಪಾನಾಗಿ ಇಟ್ಕೊಳ್ಳಿ. ಹಾಗೆ ಎಲ್ಲ ಸದಸ್ಯರು ತಮ್ಮ ಅಮೂಲ್ಯವಾದಂತಹ ಸಮಯವನ್ನ ನೀಡಿ ನಿಮಗೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿದ್ದಾರೆ. ಹಾಗೆ ಎಲ್ಲರೂ ಸಹಿತ ನಿಮ್ಮ ಏಳಿಗೆಯನ್ನ ಬಯಸ್ತಾರೆ, ಸ್ವೀಕರಿಸಿ. ನೀವೆಲ್ಲ ಈಗಾಗಲೇ ನಿಮ್ಮ ನಿಮ್ಮ ಅಳತೆಗೆ ತಕ್ಕ ಹಾಗೆ ಶೂಗಳನ್ನ ಪಡೆದು ಹೆಸರುಗಳನ್ನ ಬರೆದು ಇಟ್ಕೊಂಡಿದ್ದೀರಿ, ಅದನ್ನೇ ಸ್ವೀಕಾರ ಮಾಡ್ಕೊಳ್ಳಿ. ಈಗ ಅಳತೆ ಮಾಡುವಾಗ ನಿರ್ಲಕ್ಷ್ಯ ಆಗ್ಲಿಕ್ಕೆ.
ಹೆಸರು ಹಾಗೂ ಈ ಶಾಲೆಯ ದಾನಿಗಳು ಅಂತ ಹೇಳೋದ್ರಲ್ಲಿ ತಪ್ಪಾಗಲ್ಲ. ಹಾಗೂ ನಮ್ಮ ಶಾಲಾ ಮುಖ್ಯೋಪಾಧ್ಯಾಯರು ಹಾಗೂ ಎಲ್ಲ ಶಾಲಾ ಶಿಕ್ಷಕ ವೃಂದದವರು ಹಾಗೂ ನಮ್ಮ ಅಡುಗೆ ಸಹಾಯಕರು ಎಲ್ರಿಗೂ ಶುಭಾಶಯ ಕೋರುತ್ತಾ, ಈ ದಿನ ನಮ್ಮ ಶಾಲೆಯಲ್ಲಿ ಶೂ ವಿತರಣೆ ಹಾಗೂ ನಮ್ಮ ಪ್ರತಿಭಾ ಪುರಸ್ಕಾರ. ಈ ಪ್ರತಿಭಾ ಪುರಸ್ಕಾರ ನಿಲ್ಬಾರ್ದು. ಎಲ್ಲ ಹೆಣ್ಮಕ್ಳು ಮುಂದಿನ ಸಾರಿಗೆ ಎಲ್ಲರೂ ಆಗಬೇಕು ನನ್ನ ಆಸೆ. ನೀವೆಲ್ಲ ನಮ್ಮ ಸ್ವಂತ ಅಕ್ಕ ತಂಗಿರಿರ್ಬೋದು, ಮಕ್ಕಳಾಗ್ಬೋದು, ಆ ಥರ ನಮಗೆ ನೀವೆಲ್ಲ ಚೆನ್ನಾಗಿ ಮುಂದೆ ಪ್ರತಿಯೊಬ್ಬರು ಇವತ್ತು ಹನ್ನೊಂದು ಜನ ಇದ್ದಾರೆ, ನೆಕ್ಸ್ಟು ಎಲ್ಲರೂ ಆಗಬೇಕು, ಒಬ್ಬರು ಬಿಟ್ಟು ಒಬ್ಬರಲ್ಲ. ಎಲ್ಲ ಶ್ರಮ ಬಿದ್ದು ಮುಂದಿನ ಸಾರಿಗೆ ನಿಮ್ ನಿಮ್ಗೆ ಯಾವ ರೀತಿ ಸಹಕಾರ ಕೊಡಬೇಕು ನಾವೆಲ್ಲ ಕೂಡ ರೆಡಿ ಇದ್ದೀವಿ. ಯಾ ಸ್ಕೂಲ್ ಬೇರೆ ವಿಚಾರ ನಿಮ್ಗೆ ಏನು ಸ್ವಲ್ಪ ತೊಂದರೆ ಇದೆ ನಮ್ಮ ಮುಖ್ಯೋಪಾಧ್ಯಾಯರು ಹೇಳಿ, ನಾವು ಅದಕ್ಕೆ ನಮ್ಗೆ ಸಹಕಾರ ಕೊಡೋಕೆ ನಮ್ಮ ಎಸ್ ಡಿ ಎಂ ಸಿ ಸದಸ್ಯರೆಲ್ಲರೂ ಒಗ್ಗೂಡಿ ನಿಮಗೆ ಸರ್ಕಾರದಿಂದ ಸಿಗೋ ಸೌಲಭ್ಯ ಆಗ್ಬೋದು. ನಮ್ಮ ವೈಯಕ್ತಿಕವಾಗಿ ಇಲ್ಲಿರ್ತಕ್ಕಂಥ ಎಲ್ಲ ಎಲ್ಲರೂ ವೈಯಕ್ತಿಕವಾಗಿ ಮಾಡಕ್ಕೆ ರೆಡಿ ಇದ್ದಾರೆ. ಎಲ್ಲ ಎಸ್ ಡಿ ಎಂ ಸಿ ಸದಸ್ಯರಲ್ಲ, ಇರ್ತಕ್ಕಂಥ ಸದಸ್ಯರುಗಳೆಲ್ಲರೂ ಏನ್ ಬೇಕೋ ಪ್ರತಿ ಸರಿ ನಾನ್ ಮಾಡ್ತೀನಿ ನಾನ್ ಮಾಡ್ತೀನಿ. ನನಗೂ ಕೃಷ್ಣನು ಸಮೇತ ಅವಾಗಲೇ ಹೇಳಿದ್ರು, ಈ ಫಂಕ್ಷನ್ಗೆ ನನಗೂ ಏನು ಹೇಳಿಲ್ಲ ನೀವು ಅಂತ. ಆದ್ರೆ ಈ ವೇಣುವರು ಮತ್ತೆ ನಮ್ಮ ಮುನ್ನಾಡಪ್ಪನವರು ಎಲ್ಲ ನಮ್ಮ ಸಹಕಾರ ಇರಲಿ ಅಂತ ಹೇಳಿದ್ರು. ಅದಕ್ಕೋಸ್ಕರ ಮುಂದಿನ ಸರಿಗೆ ಕೃಷ್ಣನವ್ರ ಕಡೆಯಿಂದ ಏನಾದ್ರು ಮಾಡ್ಸೋಣ, ಎಲ್ಲರೂ ಸೇರಿ ಮಾಡೋಣ. ಈಗಾಗಲೇ ಸಮಯ ಅಭಾವ ಇರೋದ್ರಿಂದ ಲೇಟ್ ಆಯ್ತು.
ಅಭಿವೃದ್ಧಿಗೆ ವ್ಯಕ್ತಿತ್ವ ನಿರ್ಮಾಣಕ್ಕಾಗಿ ನಮ್ಮ ಶಾಲೆಯ ಎಲ್ಲ ಶಿಕ್ಷಕ ಬಂಧುಗಳು, ಅವರ ಅತಿಥಿ ಶಿಕ್ಷಕರಿರ್ಬೋದು ಅಥವಾ ರೆಗ್ಯುಲರ್ ಆಗಿರ್ತಕ್ಕಂಥ ಇರ್ಬೋದು, ನನ್ನ ಜೊತೆಗೆ ಕೈ ಜೋಡಿಸಿ ನಿಮ್ಮ ಏಳಿಗೆಯನ್ನ ಬಯಸೋದಕ್ಕೆ ಸದಾ ಸನ್ನದ್ಧರಾಗಿರ್ತಕ್ಕಂಥ ಒಂದು ತಂಡ ನಮ್ಮಲ್ಲಿದೆ. ಅದ್ರ ತಂಡಕ್ಕೆ ಬೆನ್ನೆಲುಬಾಗಿರ್ತಕ್ಕಂಥವ್ರು ನಮ್ಮ ಶಾಲಾಭಿವೃದ್ಧಿ ಸಮಿತಿಯ ಸರ್ವ ಸಹೃದಯಿ ಬಂಧುಗಳು. ಒಬ್ಬೊಬ್ಬರು ಸಹಿತ ನಮಗೆ ಬೆನ್ನೆಲುಬಾಗಿ ನಿಂತಿದ್ದಾರೆ, ಹಲವಾರು ಕಾರ್ಯಗಳನ್ನ ಮಾಡೋದಕ್ಕೆ ಸಹಕಾರವನ್ನು ನೀಡ್ತಾ ಬಂದಿದ್ದಾರೆ. ಈ ಒಂದು ಕಾರ್ಯಕ್ರಮ ನಾನಾಗಲೇ ಹೇಳಿದಾಗೆ ಕಳೆದ ವಾರ ನಿಗದಿ ಆಗಿತ್ತು. ಆದರೆ ಒಂದು ಅನಿವಾರ್ಯವಾಗಿ ಕಾರ್ಯಕ್ರಮಗಳು ಹೆಚ್ಚಿರೋದ್ರಿಂದ ಇವತ್ತು ಅದು ಆಯೋಜನೆ ಮಾಡಿದ್ದೀವಿ. ಮಧ್ಯ ರಜೆ ಬೇರೆ ಬಂತು, ಹಾಗಾಗಿ ಸ್ವಲ್ಪ ವಿಳಂಬ ಆಯಿತು. ಆದರೂ ಸಹಿತ ನಿಮಗೆ ಒದಗಿಸೋದಕ್ಕೆ ನಮ್ಮ ತಂಡ ಸಿದ್ಧ ಇದೆ. ಈಗಾಗಲೇ ಸರ್ ಹೇಳಿದಾಗೆ, ರಾಜಣ್ಣ ಅವರು ಮತ್ತೆ ಕೃಷ್ಣಪ್ಪ ಸರ್ ಅವರು ಹೇಳಿದ ಹಾಗೆ ಪ್ರಶ್ನೆಯನ್ನ ಮಾಡಿ. ನಾವು ಯಾವಾಗಲೂ ಹೇಳೋದು ಅದನ್ನೇ, ನೀವು ಪ್ರಶ್ನೆ ಮಾಡಿ ಅಂತ. ಆದ್ರೆ ಪ್ರಶ್ನೆ ಮಾಡೋದಿಲ್ಲ. ಪ್ರಶ್ನೆ ಮಾಡೋದು ಬಿಡಿ, ಊಟ ಮಾಡಿ ಅಂದ್ರೂ ಊಟ ಮಾಡೋಕ್ಕೂ ಕಷ್ಟಪಡ್ತೀರ ನೀವು. ಹಾಗಾಗಿ ಅದು ನಂತರ ನಮ್ಗೆ ಜ್ಞಾನೋದಯ ಆದ್ರೆ ಏನು ಪ್ರಯೋಜನ ಆಗೋದಿಲ್ಲ. ಅದೇನೇ ಇರಲಿ, ನಿಮ್ಮ ಅಭಿವೃದ್ಧಿಗೆ ನಾವು ಸದಾ ಸಿದ್ಧರಿದ್ದೀವಿ. ಈ ಒಂದು ಸರಳವಾದಂತಹ ಕಾರ್ಯಕ್ರಮದಲ್ಲಿ, ಸಂತೋಷದ ಸಮಾರಂಭದಲ್ಲಿ ವೇದಿಕೆಯನ್ನ ಅಲಂಕರಿಸಿರ್ತಕ್ಕಂತಹ ನಮ್ಮ ಶಾಲಾಭಿವೃದ್ಧಿ ಸಮಿತಿಯ ಕ್ರಿಯಾಶೀಲರು ಅಧ್ಯಕ್ಷರಾದಂತಹ ರಾಜಣ್ಣನವರೇ, ಹಾಗೆ ಕೃಷ್ಣಪ್ಪ ಸರ್ ಅವರೇ.